ನನ್ನ ಹೆಸರು ವೆಂಕಟೇಶ್ ಅಂತ, ಮಾಜಿ ಜಿಲ್ಲಾ ಜಾಗೃತಿ ಸಮಿತಿ ಸದಸ್ಯರು. ಈಗ ಕೋಲಾರ ಹಾಗೂ KGF police ವರಿಷ್ಠಾಧಿಕಾರಿಗಳು ಕಡ್ಡಾಯ ಹೆಲ್ಮೆಟನ್ನು ಮಾಡಿರ್ತಾರೆ. ಅದರಂತೆ ಕೋಲಾರ ಜಿಲ್ಲೆ ಮತ್ತು KGF ಜಿಲ್ಲಾ ಪ್ರತಿಯೊಬ್ಬ ನಾಗರಿಕರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ಜೀವ ಉಳಿಸ್ಕೋಬೇಕಾಗಿ ನನ್ನ ಮತ್ತು ನನ್ನ ವೈಯಕ್ತಿಕ ಅಭಿಪ್ರಾಯ ಆಗಿರುತ್ತದೆ. ಅದರಂತೆ ತಾವುಗಳೆಲ್ಲ ಈ ರಸ್ತೆಗಳಲ್ಲಿ ಓಡಾಡುವ ಸಮಯದಲ್ಲಿ ಹೆಲ್ಮೆಟನ್ನು ಧರಿಸಿ ಅವರ ಟ್ರಾಫಿಕ್ ರೂಲ್ಸನ್ನು ಪಾಲನೆ ಮಾಡಿ ರಕ್ಷಣೆ ಮಾಡಬೇಕಂತೇಳ್ಬಿಟ್ಟು ಇದ್ರ ಮುಖಾಂತರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ. ಈ ಒಂದು ವಿಚಾರವಾಗಿ ಸಾರ್ವಜನಿಕರಿಗೆ ಅರಿವಾಗಿರೋದು ಇನ್ನೂ ಸ್ವಲ್ಪ ಬಹುತೇಕ ಕಡಿಮೆಯಾಗಿ, ಯಾಕಂತಂದರೆ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸ್ಬೇಕೆಂಬುದನ್ನು ಕೆಲವು ಸಂಘಟನೆಯವರು ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಆ ಒಂದು that means ಪ್ರಚಾರ ಮಾಡೋದರಿಂದ ಅದು ಸಾರ್ವಜನಿಕರಿಗೆ ಮತ್ತು ಗ್ರಾಮೀಣ ಭಾಗದಲ್ಲಿ ಹೋಗೋದ್ರಿಂದ ಇದರ ಅವೇರ್ನೆಸ್ ತುಂಬ ಬರುತ್ತೆ. ಹಾಗಾಗಿ ಕೇವಲ ನಗರ ಪ್ರದೇಶಗಳಲ್ಲದೆ ಗ್ರಾಮೀಣ ಭಾಗದಲ್ಲೂ ಸಹ ಅಲ್ಲಿ ವಾಹನಗಳನ್ನು ಓಡಿಸುವಂಥ ಚಾಲಕರುಗಳಿಗೆ ಇದರ ಬಗ್ಗೆ ಪ್ರಾಮುಖ್ಯತೆಯನ್ನು ತಿಳಿಸಿದಾಗ ಖಂಡಿತ ಪ್ರತಿಯೊಬ್ಬರೂ ಸಹ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ ಆಗಿರುತ್ತದೆ. ಅಂದರೆ ಈಗಾಗಲೇ ಕೆಲವ್ರಿಗೆ ಏನಾಗಿದೆ ಅಂತಂದರೆ, ಈ ಸಣ್ಣ ಪುಟ್ಟ ಕೆಲವು ಪ್ರದೇಶಗಳಿಗೆ ಏನು ಹೋಗಿ ಬರ್ತಕ್ಕಂಥ ಒಂದು ಸಮಯ ಮತ್ತು ಆ ಜಾಗ ತುಂಬ ಕಡಿಮೆ ಇರೋದರಿಂದ, ಅಂತರ ಇರೋದರಿಂದ ಅವರು ಅದರ ಪ್ರಾಮುಖ್ಯತೆ ಗೊತ್ತಾಗ್ತಾ ಇರಲಿಲ್ಲ. ಈಗ ಇನ್ನೂ ಮುಂದಿನ ದಿನಗಳಲ್ಲಿ ಹೆಲ್ಮೆಟನ್ನು ಧರಿಸೋದ್ರ ಮುಖಾಂತರ ಜೀವ ಯಾವ ರೀತಿ ರಕ್ಷಣೆ ಆಗುತ್ತೆ ಮತ್ತು ಇದರ ಪ್ರಾಮುಖ್ಯತೆ ಏನು, ಈ ಹೆಚ್ಚಿಗೆ ಗ್ರಾಮೀಣ ಭಾಗದವರು ಹೆಲ್ಮೆಟನ್ನು ಧರಿಸೋದ್ರಿಂದ ಹೆಚ್ಚಿನ ರೀತಿಯಲ್ಲಿ ಇದರ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಖಂಡಿತ ಪೊಲೀಸ್ ಇಲಾಖೆಯಲ್ಲಿ ಅವೇರ್ನೆಸ್ ಮೂಡಿಸೋದ್ರಲ್ಲಿ ವಿಫಲ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ಅವ್ರು ಕೇವಲ ಕೋಲಾರ ಜಿಲ್ಲೆಯಲ್ಲಿ ಏನು ಹಿಂದೆ ನಿಖಿಲ್ ಸರ್ ಅವರು ಹೇಳಿದ್ದಕ್ಕೆ ಆ ಮಾತಿಗೆ ಅನುಗುಣವಾಗಿ ಒಂದಷ್ಟು 50% ಭಾಗ ಹೆಲ್ಮೆಟ್ ಧರಿಸಿ ಆ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಹೊರಗಡೆ ಬಂದಿದ್ದ ತಕ್ಷಣ KGF ಅವರು ಸಹ ಇದನ್ನು ಕಡ್ಡಾಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿ ಕೇವಲ ಒಂದೇ ಒಂದು 2-3 ದಿನಗಳಿಗೆ ಮಾತ್ರ ಸ್ಟ್ರಿಕ್ಟಾಗಿ ಅದನ್ನು ಪಾಲನೆ ಮಾಡಿದ್ರೆ ಹೊರತು ಕಂಟಿನ್ಯೂಷನ್ ಮಾಡಬೇಕಂತ ಹೇಳ್ಬಿಟ್ಟು ಎಲ್ಲೂ ಕಡೆ ಅವರು ಈ ಒಂದು ವಿಚಾರವಾಗಿ ಅವರು ಹೊರಗಡೆ ಬಂದು ವಿಷಯ ಮುಟ್ಟಿಸೋದ್ರಲ್ಲಿ ವಿಫಲ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳೋದ್ರಲ್ಲಿ ಇಷ್ಟಪಡ್ತೀನಿ. ಖಂಡಿತ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳು ಏನು ಕಡ್ಡಾಯವಾಗಿ ಹೆಲ್ಮೆಟನ್ನು ಧರಿಸ್ಬೇಕಂತ ಹೇಳ್ಬಿಟ್ಟು ಹೇಳಿರ್ತಾರೋ ಈ ಒಂದು ಕಾನೂನಿನ ಅರಿವನ್ನು ಸಾರ್ವಜನಿಕರಿಗೆ ಮುಟ್ಟಿಸೋ ರೀತಿಯಲ್ಲಿ, ಅಂದರೆ ಸರಳವಾಗಿ ಈ ಕಾನೂನಿನ ನಿಯಮಗಳು ಏನು ಮತ್ತು ಇದರಿಂದ ಆಗುವಂಥ ಅನಾಹುತಗಳೇನು ಅನ್ನೋದನ್ನು ಸಾರ್ವಜನಿಕರು ಸುಲಭವಾಗಿ ತಿಳಿಸೋ ರೀತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಗಮನ ಕೊಟ್ಟರೆ ಖಂಡಿತ ಸಾರ್ವಜನಿಕರು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ವಾಹನ ಚಲಾವಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನ್ನ ಅನಿಸಿಕೆ ಆಗಿರುತ್ತದೆ. ಎಚ್ಚರಿಕೆ ಅನ್ನೋದಕ್ಕಿಂತ ಪ್ರೀತಿ ವಾತ್ಸಲ್ಯದಿಂದ ಅದರಿನ ಏನು ಎಫೆಕ್ಟಿವ್ ಆಗಿ ಯಾವ ರೀತಿ ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಬೇಕು ಮತ್ತು ಇದರಿಂದ ಆಗುವಂಥ ಅನುಕೂಲಗಳನ್ನು ಅವರು ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಅವ್ರದ್ದೇ ಆದಂಥ ಒಂದು ಶೈಲಿಯಲ್ಲಿ ಹೇಳಿದ್ರೆ ಅದನ್ನು ಖಂಡಿತ ನಮ್ಮಂಥ ಸಾರ್ವಜನಿಕರು ಅದನ್ನು ಅರಿತು ಹೆಲ್ಮೆಟನ್ನು ಕಡ್ಡಾಯವಾಗಿ ಧರಿಸಿ ನಾವು ವಾಹನ ಚಾಲನೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಹೇಳ್ಕೊಂಡು. ಸಾರ್ವಜನಿಕರು ಅಷ್ಟೇ, ಈಗಾಗಲೇ ತಮ್ಮ ಎಲ್ಲರ ಹತ್ರನೂ ಮೊಬೈಲ್ಗಳು ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಭಾಗವಹಿಸಿರುವುದರಿಂದ ಪ್ರತಿಯೊಂದನ್ನು ತಾವು ಕೆಲವು ಒಳ್ಳೆಯ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಪೊಲೀಸ್ ಇಲಾಖೆಗೂ ಸಹಕರಿಸುವ ರೀತಿಯಲ್ಲಿ ನಾವೇ ಸ್ವಯಂ ಪ್ರೇರಿತ ಹೆಲ್ಮೆಟನ್ನು ಧರಿಸ್ಕೊಂಡು ಪೊಲೀಸ್ ಇಲಾಖೆಗೆ ಒಂದು ಮುಜುಗರ ಆಗೋ ರೀತಿಯಲ್ಲಿ ನಾವು ಕಾನೂನನ್ನು ಪಾಲನೆ ಮಾಡ್ತಾ ಇದ್ದೀವಿ, ಹೆಲ್ಮೆಟನ್ನು ಕಡ್ಡಾಯ ಮಾಡಿದೆ ಅಂತ ಹೇಳ್ಬಿಟ್ಟು ನಮ್ಮ ಮುಖಾಂತರ ಅವ್ರಿಗೆ ಅರಿವಾಗೋ ರೀತಿಯಲ್ಲಿ ನಾವು ಹೆಲ್ಮೆಟನ್ನು ಧರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಹೇಳ್ಕೊತೀವಿ.